ಇಂದಿನ ಕಾಲದಲ್ಲಿ ಟಿವಿಗಳಲ್ಲಿ ಪ್ರಸಾರವಾಗುವ ಧಾರಾವಾಹಿಗಳು, ಧಾರಾವಾಹಿನಿಗಳು ಕೇವಲ ಮನರಂಜನೆಗಾಗಿ ಮಾತ್ರವಲ್ಲ, ದೊಡ್ಡ ಮಟ್ಟದ ವ್ಯವಹಾರ, ಬಿಸಿನೆಸ್ ಆಗಿವೆ. ಅವು ಹೇಗೆ ದುಡ್ಡು ಗಳಿಸುತ್ತವೆ ಮತ್ತು ಪ್ರೇಕ್ಷಕರಾದ ನಮಗೆ ಹೇಗೆ ಹಣ ಖರ್ಚಾಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಅಗತ್ಯ. ಮೊದಲು ಧಾರಾವಾಹಿಗಳು ದುಡ್ಡು ಗಳಿಸುವ ಪ್ರಮುಖ ಮಾರ್ಗ ಜಾಹೀರಾತುಗಳು. ಒಂದು ಧಾರಾವಾಹಿಗೆ ಹೆಚ್ಚು ವೀಕ್ಷಕರು ಇದ್ದರೆ, ಟಿಆರ್ಪಿ ಜಾಸ್ತಿ ಇದ್ದರೆ, ಆ ಧಾರಾವಾಹಿಯ ನಡುವೆ ಬರುವ ಜಾಹೀರಾತುಗಳಿಗೆ ಕಂಪನಿಗಳು ಹೆಚ್ಚು ಹಣ ಕೊಡುತ್ತವೆ. ಉದಾಹರಣೆಗೆ, ಒಂದು ಮೂವತ್ತು ಸೆಕೆಂಡ್ ಜಾಹೀರಾತಿಗೆ ಲಕ್ಷಾಂತರ ರೂಪಾಯಿ ಪಡೆಯಲಾಗುತ್ತದೆ. ದಿನಕ್ಕೆ ಒಂದೇ ಧಾರಾವಾಹಿ ಹಲವು ಬಾರಿ ಪ್ರಸಾರವಾದರೆ ವಾಹಿನಿಗೆ ಕೋಟಿ ಕೋಟಿ ಆದಾಯ ಬರುತ್ತದೆ. ಮೂರನೆಯದು ಕೇಬಲ್ ಮತ್ತು ಡಿಟಿಎಚ್ ಶುಲ್ಕ. ನಾವು ಮನೆಗಳಲ್ಲಿ Tata Sky, Dish T V, Airtel digital T V ಮುಂತಾದ ಸೇವೆಗಳಿಗೆ ತಿಂಗಳಿಗೆ ಹಣ ಕೊಡುತ್ತೇವೆ. ಆ ಹಣದ ಒಂದು ಭಾಗ ಧಾರಾವಾಹಿಗಳನ್ನು ಪ್ರಸಾರ ಮಾಡುವ ವಾಹಿನಿಗಳಿಗೆ ಹೋಗುತ್ತದೆ. ಅಂದರೆ ನಾವು ನೇರವಾಗಿ ನೋಡದೇ ಇದ್ದರೂ ಹಣ ಕೊಡುತ್ತಿದ್ದೇವೆ. ನಾಲ್ಕನೆಯದು ಒಟಿಟಿ ಮತ್ತು ಮರುಪ್ರಸಾರ ಹಕ್ಕುಗಳು. ಜನಪ್ರಿಯ ಧಾರಾವಾಹಿಗಳನ್ನು ಹಾಟ್ಸ್ಟಾರ್, ಜೀ ಐದು, ಸನ್ ನೆಕ್ಸ್ಟ್ ಮುಂತಾದ ಆ್ಯಪ್ಗಳಿಗೆ ಮಾರಲಾಗುತ್ತದೆ. ಅಲ್ಲಿಯೂ ಜನ ಚಂದಾ, ಸಬ್ಸ್ಕ್ರಿಪ್ಷನ್ ಕಟ್ಟುತ್ತಾರೆ. ಇದರಿಂದ ಮತ್ತೊಮ್ಮೆ ಅದೇ ಧಾರಾವಾಹಿಯಿಂದ ಹಣ ಬರುತ್ತದೆ. ಇನ್ನು ಧಾರಾವಾಹಿಗಳು ನಮಗೆ ಹೇಗೆ ಹಣ ಖರ್ಚು ಮಾಡಿಸುತ್ತವೆ ಎಂಬುದನ್ನು ನೋಡಿದರೆ, ಕಥೆಯನ್ನು ತುಂಬಾ ಉದ್ದವಾಗಿ ಅದು ಕುತೂಹಲ ಮೂಡಿಸುತ್ತವೆ. ಮುಂದೇನು ಆಗುತ್ತೆ ಎಂದು ನೋಡಲು ನಾವು ದಿನವೂ ಟಿವಿ ಆನ್ ಮಾಡುತ್ತೇವೆ. ಜಾಹೀರಾತುಗಳಲ್ಲಿ ತೋರಿಸುವ ವಸ್ತುಗಳು ಸಾಬೂನು, ಎಣ್ಣೆ, ಮೊಬೈಲ್, ಸಾಲದ ಆ್ಯಪ್ಗಳು. ಟಿಆರ್ಪಿ, ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಹೇಗೆ ಲೆಕ್ಕ ಹಾಕುತ್ತಾರೆ? ಟಿಆರ್ಪಿ ಅಂದರೆ ಯಾವ ಕಾರ್ಯಕ್ರಮವನ್ನು ಎಷ್ಟು ಜನ, ಎಷ್ಟು ಸಮಯ ನೋಡುತ್ತಿದ್ದಾರೆ ಎಂಬುದನ್ನು ಅಳೆಯುವ ಅಂಕ. ಭಾರತದಲ್ಲಿ ಇದನ್ನು ಅಳೆಯುವ ಕೆಲಸವನ್ನು ವಿಶೇಷ ಸಂಸ್ಥೆಗಳು ಮಾಡುತ್ತವೆ. ಟಿಆರ್ಪಿ ಅಳೆಯುವ ವಿಧಾನ: ದೇಶದ ವಿವಿಧ ನಗರ ಹಳ್ಳಿಗಳಲ್ಲಿ ಆಯ್ದ ಕೆಲವು ಮನೆಗಳಿಗೆ ಮಾತ್ರ ಒಂದು ಯಂತ್ರವನ್ನು ಅಳವಡಿಸುತ್ತಾರೆ. ಈ ಯಂತ್ರವನ್ನು ಸಾಮಾನ್ಯವಾಗಿ ಪೀಪಲ್ ಮೀಟರ್ ಎಂದು ಕರೆಯುತ್ತಾರೆ. ಆ ಮನೆಯಲ್ಲಿ ಯಾವ ಚಾನೆಲ್ ನೋಡುತ್ತಾರೆ, ಎಷ್ಟು ಸಮಯ ನೋಡುತ್ತಾರೆ, ಯಾವ ಸಮಯದಲ್ಲಿ ನೋಡುತ್ತಾರೆ ಎಂಬ ಮಾಹಿತಿಯನ್ನು ಯಂತ್ರ ದಾಖಲಿಸುತ್ತದೆ. ಈ ಮಾಹಿತಿಯನ್ನು ಸಂಸ್ಥೆ ಸಂಗ್ರಹಿಸಿ ಸರಾಸರಿ ಲೆಕ್ಕ ಹಾಕುತ್ತದೆ. ಅದರಿಂದ ಒಂದು ಸಂಖ್ಯೆಯನ್ನು ಕೊಡುತ್ತಾರೆ, ಅದೇ ಟಿಆರ್ಪಿ.